ಲೈಬ್ರಾ ಉಪಕರಣಗಳಿಗೆ ಸ್ವಾಗತ. ಲಿಬ್ರಾ ರೋಟಿ ಮೇಕರ್ ಸಹಾಯದಿಂದ ರೊಟ್ಟಿಯನ್ನು ತಯಾರಿಸುವಾಗ ಕೆಲವು ಸಾಮಾನ್ಯ ತೊಂದರೆಗಳಿವೆ. ನಾವು ಸಾಮಾನ್ಯವಾಗಿ ಮಾಡಲ್ಪಡುವ ದೋಷಗಳನ್ನು ಮತ್ತು ಸರಿಯಾದ ರೊಟ್ಟಿಗಳನ್ನು ತಯಾರಿಸುವ ವಿಧಾನವನ್ನು ವಿವರಿಸೋಣ. ಈ ವಿಡಿಯೋ ರೊಟ್ಟಿ ಮೇಕರ್ ಬಳಸುವಾಗ ನಿಮಗೆ ಬಹುಮೌಲ್ಯವಾಗಿರುತ್ತದೆ. ಆದ್ದರಿಂದ ನಾವು ಇಡೀ ವಿಡಿಯೋವನ್ನು ನೋಡಿ. ಲಿಬ್ರಾ ರೋಟಿ ಮೇಕರ್ ನಿಮ್ಮ ಅನುಭವವನ್ನು ಸುಧಾರಿಸುತ್ತದೆ. ಎಲ್ಲವನ್ನೂ ಪರಿಗಣಿಸದೆ ಇಡೀ ವಿಡಿಯೋ ನೋಡಿ. ರೊಟ್ಟಿಗಳನ್ನು ತಯಾರಿಸಲು ಪ್ರಯತ್ನಿಸಿದರೂ ನಿಮಗೆ ಇನ್ನೂ ಸಹಾಯ ಬೇಕಾದರೆ ದಯವಿಟ್ಟು ನಮ್ಮನ್ನು ತ್ವರಿತವಾಗಿ ಸಂಪರ್ಕಿಸಿ. ನಮ್ಮ ವರ್ಚುವಲ್ ಪ್ರದರ್ಶನ ತಂಡವನ್ನು ರೊಟ್ಟಿ ಮೇಕರ್ನಲ್ಲಿ ನಮೂದಿಸಿರುವ ನಂಬರಿನಲ್ಲಿ ಯಾವಾಗಲೂ ಕರೆ ಮಾಡಬಹುದು. ಮುಂದಿನ ಸಹಾಯಕ್ಕಾಗಿ. ಒಂದು. ಸರಿಯಾದ ರೀತಿಯ ಹಿಟ್ಟಿನ ಬಳಕೆ. ಬಜಾರಿನಲ್ಲಿ ಎರಡು ವಿಧದ ಗೋಧಿ ಹಿಟ್ಟನ್ನು ಪಡೆದು ಹೋಗಿದೆ, ಒಂದೇ ಪ್ಯಾಕೇಜ್ ಮಾಡಿದ ಅಥವಾ ಶುದ್ಧೀಕೃತ ಮತ್ತು ಇನ್ನೊಂದು ನಾವು ಸ್ಥಳೀಯ ಚಕ್ಕಿಯಿಂದ ಕೊಂಡುಕೊಳ್ಳುವ ಅಥವಾ ಸ್ಥಳೀಯ ಚಕ್ಕಿ ಹಿಟ್ಟು ಮನೆಯಲ್ಲಿ ಬಳಸಿ. ಉತ್ತಮ ಕಾರ್ಯಕ್ಷಮತೆಗಾಗಿ ಪ್ಯಾಕೇಜ್ ಮಾಡಿದ ಹಿಟ್ಟು ಬಳಸುವುದು ಅತ್ಯುತ್ತಮ. ನಾವು ಪ್ರಕ್ರಿಯೆಗೊಳಿಸದೆ ಸ್ಥಳೀಯ ಹಿಟ್ಟು ಬಳಸಲು ಯತ್ನಿಸಿದರೆ ರೊಟ್ಟಿ ಸರಿಯಾಗಿ ಬೇಯುವುದಿಲ್ಲ. ಸ್ಥಳೀಯ ಹಿಟ್ಟಿನಲ್ಲಿ ಇರುವ ದೊಡ್ಡ ಕಣಗಳು ಇದಕ್ಕೆ ಪ್ರಮುಖ ಕಾರಣವಾಗಿವೆ. ಹಿಟ್ಟಿನ ಮಿಶ್ರಣವು ಹೆಚ್ಚು ಕಠಿಣವಾಗುತ್ತದೆ ಮತ್ತು ಕುಕ್ಕರ್ ಪ್ರಕ್ರಿಯೆ ಪೂರ್ಣಗೊಳ್ಳುತ್ತದೆ ಮತ್ತು ರೊಟ್ಟಿ ದಪ್ಪವಾಗುತ್ತದೆ. ಆಗ ಬೇಯಿಸಿದ ರೊಟ್ಟಿಯಲ್ಲಿ ಅಸೆಕೊಂಡ ಭಾಗಗಳು ಸಹ ಇರುವುದನ್ನು ಕಾಣಬಹುದು. ನಾವು ಸ್ಥಳೀಯ ಅಥವಾ ಮನೆಗೆ ಮಾಡಿಸಿದ ಹಿಟ್ಟನ್ನು ಬಳಸಬಹುದು, ಆದರೆ ಅದನ್ನು ಪ್ರಕ್ರಿಯೆಗೊಳಿಸಬೇಕು. ಯಾವುದೆಂದರೆ ಮುಂದಿನ ಕ್ಲಿಪ್ಪಿಂಗ್ನಲ್ಲಿ ವಿವರಿಸಲಾಗಿದೆ. ನಮಗೆ ಸ್ಥಳೀಯ ಅಥವಾ ಮನೆಗೆ ಮಾಡಿಸಿದ ಹಿಟ್ಟನ್ನು ಬೇಳೆ ಮಾಡಬೇಕು. ಬಳಕೆಗಿಂತ ಮುಂಚೆ ಸಣ್ಣ ಜಾಲೆಯ ಮೂಲಕ ಮತ್ತು ಹಿಟ್ಟಿನಿಂದ ಸುಲಭವಾಗಿ ಕಣಗಳನ್ನು ತೆಗೆದುಹಾಕಿ. ಯಾರೊಂದರೂ ಹೇಳಬಹುದು, ಬೇಳೆ ಮಾಡದೆ ರೊಟ್ಟಿ ಯಶಸ್ವಿಯಾಗಿ ಮಾಡಿಕೊಳ್ಳುತ್ತೇವೆ. ಅನಿಲ ಬರ್ನರ್ನಲ್ಲಿ ತಯಾರಿಸುವಾಗ ನಾನು ಹೇಳುತ್ತೇನೆ, ಹೌದು, ನೀವು ಸರಿ. ಆದರೆ ರೊಟ್ಟಿ ಮೇಕರ್ನಲ್ಲಿ ಹಿಟ್ಟನ್ನು ತಯಾರಿಸುವ ಮೊದಲು ಬೇಳೆ ಮಾಡುವುದು ಬಾಧ್ಯತೆಯಾಗಿದೆ. ನಾವು ಹಿಟ್ಟನ್ನು ತಯಾರಿಸಿದರೆ ಮತ್ತು ಬೇಳೆ ಮಾಡಿದ ಹಿಟ್ಟಿನಿಂದ ರೊಟ್ಟಿಯನ್ನು ತಯಾರಿಸಿದರೆ ರೊಟ್ಟಿ ಯಾವುದೇ ಸಮಸ್ಯೆಯಿಲ್ಲದೆ ಯಶಸ್ವಿಯಾಗಿ ಮಾಡಲ್ಪಡುತ್ತದೆ. ರೊಟ್ಟಿ ಮೇಕರ್ ಬಳಸುವಾಗ ದೊಡ್ಡ ತಪ್ಪುಗಳಲ್ಲಿ ಒಂದೇ ಹಿಟ್ಟನ್ನು ತಯಾರಿಸುವ ಕಲೆ. ನಮಗೆ ಎರಡು ಕಪ್ ಹಿಟ್ಟು ಮತ್ತು ಒಂದು ಕಪ್ ನೀರನ್ನು ಬಳಸಬೇಕು. ಅಥವಾ ಹಿಟ್ಟನ್ನು ತಯಾರಿಸಲು ಎರಡು ಒಂದು ಸಾಪೇಕ್ಷತೆಯಲ್ಲಿ ನೀವು ಸೇರಿಸುತ್ತೀರಾ ಅಥವಾ ಹೆಚ್ಚಿನ ನೀರು ಅಥವಾ ಕಡಿಮೆ ಸಹಾಯವಲ್ಲ. ಇದು ಅಥವಾ ರೊಟ್ಟಿ ತುಂಬಾ ಜಪ್ಪಾಗಿರುತ್ತದೆ ಅಥವಾ ಹಿಟ್ಟು ಬಳಸಲು ತುಂಬಾ ತೊಲೆಗೊಳ್ಳುತ್ತದೆ.
ಮತ್ತೆ ದಯವಿಟ್ಟು ಹಿಟ್ಟನ್ನು ತಯಾರಿಸುವಾಗ ನೀರನ್ನು ಒಟ್ಟಾಗಿ ಹಾಕಬಾರದು. ಇದನ್ನು ನಿಧಾನವಾಗಿ ಒಂದು ಒಂದು ಭಾಗವಾಗಿ ಸೇರಿಸಿ ಅದೇ ಸಮಯದಲ್ಲಿ ಮಿಶ್ರಣವಾಗುವಂತೆ ಮಾಡಬೇಕು. ಹಿಟ್ಟು ಸವಿಯಲ್ಲಿ ಕಳುಹಿಸುವ ಮೊದಲು ಮೂವತ್ತು ನಿಮಿಷಗಳ ಕಾಲ ಹಿಟ್ಟನ್ನು ಬೇರೆ ಇಡಿ ಮತ್ತು ಇದನ್ನು ಮುಚ್ಚಿ ಇಡಬೇಕು. ಹಿಟ್ಟಿನ ಗೊಟ್ಟಿನ ವ್ಯಾಸವು ಒಂದು ಇಂಚಿರಬೇಕು. ಹಿಟ್ಟಿನ ಗೊಟ್ಟನ್ನು ಚೆನ್ನಾಗಿ ಮತ್ತು ಸರಿಯಾಗಿ ಮಡಿಕೆ ಮಾಡಿ ಮೇಲ್ಮೈಯಲ್ಲಿ ಯಾವುದೇ ಬಿರುಕುಗಳಿರದಂತೆ ಮಾಡಬೇಕು. ಹಿಟ್ಟಿನ ಗೊಟ್ಟನ್ನು ಸ್ವಲ್ಪ ಒಣಹಿಟ್ಟು ಜೊತೆಗೆ ಸವರಿಸಿ ನಂತರ ಸ್ವಲ್ಪ ಒತ್ತಿ. ಹಿಟ್ಟಿನ ಗೊಟ್ಟನ್ನು ಬಿಸಿ ತಟ್ಟೆ ಮೇಲೆ ಇಡುವ ಮೊದಲು ಹಿಟ್ಟಿನ ಗೊಟ್ಟನ್ನು ತಟ್ಟೆಯಿಂದ ದೂರ ಇಡಿ. ಬಿಸಿ ತಟ್ಟೆಯ ಮೇಲ್ಭಾಗದ ಅಂಚು ಹತ್ತಿರ ಮತ್ತು ತಟ್ಟೆಯ ಮಧ್ಯಭಾಗದಲ್ಲಿರಬಾರದು. ಇದು ಮುಖ್ಯ. ಇಲ್ಲದಿದ್ದರೆ ಹಿಟ್ಟು ಸರಿಯಾಗಿ ಮುಚ್ಚಿಕೊಳ್ಳುವುದಿಲ್ಲ. ಒಂದು ಪೂರ್ಣ ವೃತ್ತದಂತೆ. ನೀವು ಫ್ರೀಜ್ನಲ್ಲಿ ಇಡಲಾಗಿರುವ ಹಿಟ್ಟನ್ನು ಉಪಯೋಗಿಸುತ್ತಿದ್ದರೆ ಇದನ್ನು ಫ್ರೀಜ್ನಿಂದ ತೆಗೆಯುವ ನಂತರ ತಕ್ಷಣ ಉಪಯೋಗಿಸಬೇಡಿ. ಹಿಟ್ಟನ್ನು ಕೋಣೆಯ ತಾಪಮಾನದಲ್ಲಿ ಚುರುಕಾಗಿ ಬೆಳೆದವರೆಗೆ ಸಾಕಷ್ಟು ಸಮಯವನ್ನು ಬಿಡಬೇಕು. ತಾಪಮಾನ ಸಾಮಾನ್ಯವಾಗಿದ ನಂತರ ಮಾತ್ರ. ಆಮೇಲೆ ನೀರನ್ನು ಸ್ವಲ್ಪ ಸೇರಿಸಬೇಕು. ಅದನ್ನು ಮಶ್ ಮಾಡಿ ಮಿಶ್ರಣ ಮಾಡಿ ಹಾಗೆ. ಹಿಟ್ಟು ಮೃದುವಾದ ಹಿಟ್ಟಾಗುತ್ತದೆ. ಮೇಲಿನ ಪ್ರಕ್ರಿಯೆಯನ್ನು ಮಾಡಿ ನಂತರವೇ ಹಿಟ್ಟನ್ನು ಉಪಯೋಗಿಸಿ, ಅವನ್ಯವಾದಲ್ಲಿ ನಿಮ್ಮ ರೊಟ್ಟಿ ಸರಿಯಾಗಿ ತಯಾರಾಗುವುದಿಲ್ಲ. ರೊಟ್ಟಿ ಬೇಕರನ್ನು ಆನ್ ಮಾಡಿದಾಗ ಕೆಂಪು ಬಣ್ಣದ ದೀಪ ಬೆಳಗುತ್ತದೆ. ಬಿಸಿ ತಟ್ಟೆ ಬಿಸಿ ಆಗುವ ವೇಳೆಗೆ ಸುಮಾರು ಐದರಿಂದ ಏಳು ಮಿನಿಟುಗಳ ಕಾಲ ಕಾಯಬೇಕು. ಅದಾದ ನಂತರ ನೀವು ಹಸಿರು ಸೂಚಕ ದೀಪ ಬೆಳಗುತ್ತದೆ ಎಂದು ಕಾಣುತ್ತೀರಿ. ಹಸಿರು ಬಣ್ಣದ ಸೂಚಕ ಒಂದು ಬಾರಿ ಬೆಳಗಿದ ನಂತರ ಮಾತ್ರ ಸರಿಯಾಗಿ ರೊಟ್ಟಿಯನ್ನು ತಯಾರಿಸಲು ಪ್ರಾರಂಭಿಸಿ. ಹಸಿರು ಸೂಚಕ ಜೆಲಜೆಂಟ್ಲಚ್ ಸಡಿಲಿಸು ಮತ್ತು ಆಫ್ ಆಗುತ್ತದೆ. ಅದರಿಂದ ತಾಪಮಾನ ನಿಯಂತ್ರಕ ಕೆಲಸ ಮಾಡುತ್ತಿದೆ ಎಂದರ್ಥ ಮತ್ತು ಅದರಿಂದ ನಿಮ್ಮ ರೊಟ್ಟಿ ತಯಾರಿಸಲು ಅಡ್ಡಿಯಾಗಬಾರದು. ಇದು ಕಾರ್ಯಾರಂಭದ ಅವಧಿಯಲ್ಲಿ ಮೊದಲ ಬಾರಿ ಮಾತ್ರ ಆಗುತ್ತದೆ. ಹಿಟ್ಟಿನ ಗೊಟ್ಟನ್ನು ಬಿಸಿ ತಟ್ಟೆ ಮೇಲೆ ಇಡಿದ ನಂತರ ಇದನ್ನು ತಕ್ಷಣ ಒತ್ತಬೇಕು ಮತ್ತು ಕಾಯಬಾರದು. ನಾವು ಅಗತ್ಯಕ್ಕಿಂತ ಹೆಚ್ಚು ಕಾಲ ಕಾಯ್ದರೆ ಹಿಟ್ಟಿನ ಗೊಟ್ಟಿನ ಕೆಳಭಾಗ ಬಿಸಿ ಆಗುತ್ತದೆ ಮತ್ತು ಹಿಟ್ಟಿನ ಗೊಟ್ಟು ಸರಿಯಲು ಅಡ್ಡಿಯಾಗುತ್ತದೆ. ಮುಂದು ತಳ್ಳುವ ಮೂಲಕ ನಿಮ್ಮ ಚಪಲಿಕೆ ಸರಿಯಾಗಿ ನಡೆಯುವುದಿಲ್ಲ. ಹ್ಯಾಂಡಲ್ ಅನ್ನು ಅನೇಕ ಬಾರಿ ಎತ್ತಬೇಡಿ, ಇದು ಉಪಕರಣದ ದೀರ್ಘಕಾಲಿಕ ಬಳಕೆಗೆ ಸಹಾಯಕವಾಗುತ್ತದೆ. ಹಿಟ್ಟನ್ನು ಸಮಮಟ್ಟವಾಗಿ ಮಾಡಿಕೊಳ್ಳಲು ಒಂದು ಬಾರಿ ಮಾತ್ರ ನಿಧಾನವಾಗಿ ಒತ್ತಬೇಕು. ಮತ್ತು ನೀವು ಅನೇಕ ಬಾರಿ ಒತ್ತಿದರೆ ಹಿಟ್ಟಿನ ಚಳೆಯು ಹೆಚ್ಚುವರಿ ಚಪಲವಾಗುವುದಿಲ್ಲ ಮತ್ತು ಅದು ಮೊದಲ ಬಾರಿಗೆ ಪಡೆಯುವ ಆಕಾರವನ್ನು ತಡೆಯುತ್ತದೆ. ಮೊದಲ ಸಲ ಪಡೆಯುವ ಆಕಾರದ ಸೂಕ್ತ ಕಡೆ.
ಹಿಟ್ಟಿನ ಚೆಡೆಯನ್ನು ಸಮಮಟ್ಟಗೊಳಿಸಲು ಬೇಕಾದ ಒತ್ತಡವನ್ನು ನೀವು ಅನ್ವಯಿಸಬೇಕು. ನೀವು ತುಂಬಾ ಬಲವಾಗಿ ಒತ್ತಿದರೆ ಅದು ಗೋಡಿ ಮಾಡುವ ಶಬ್ದವನ್ನು ಉಂಟುಮಾಡುತ್ತದೆ. ಇದರರ್ಥ ಒತ್ತಡ ಹೆಚ್ಚಾಗಿದೆ ಮತ್ತು ಅದು ರೋಟಿಯನ್ನು ಒಗರಿಸಬಹುದು. ಸಮಯಕ್ಕೆ ನಿಲ್ಲಿಸಿದರೆ ರೋಟಿ ಕೆಡದು. ಮತ್ತು ನೀವು ತುಂಬಾ ಸೋಮಾರಿಯಾಗಿ ಒತ್ತಿದರೆ ಸಮ್ಮಟ್ಟವಾಗಲು ಸರಿಯಾದ ವ್ಯಾಸದಲ್ಲಿ ಆಗುವುದಿಲ್ಲ. ಮತ್ತು ನಿಮಗೆ ಸಣ್ಣ ವ್ಯಾಸದ ರೋಟಿ ಲಭಿಸುತ್ತದೆ. ತಿನ್ನಲು ಆರಾಮವಿಲ್ಲದ ದಪ್ಪ ರೋಟಿ. ಸಮರ್ಪಕ ಒತ್ತಡದೊಂದಿಗೆ ಒತ್ತಿರಿ. ಇದಕ್ಕೆ ನೀವು ಎರಡು ಮೂರು ಅಭ್ಯಾಸಗಳ ಅಗತ್ಯವಿರಬಹುದು, ಆದರೆ ನೀವು ಅದನ್ನು ಮಾಡಬೇಕು. ಲಿಬ್ರಾ ಬಹುಉದ್ದೇಶದ ರೊಟ್ಟಿ ಮೇಕರ್ನಲ್ಲಿ ಎರಡು ಹ್ಯಾಂಡಲ್ಗಳು ಇವೆ. ಒಂದು ಎತ್ತುವ ಹ್ಯಾಂಡಲ್ ಮತ್ತು ಎರಡು ಒತ್ತಡದ ಹ್ಯಾಂಡಲ್. ಹಿಟ್ಟಿನ ಚೆಡೆಯನ್ನು ಒತ್ತಿ ರೋಟಿಗೆ ಸಮ್ಮಟ್ಟಗೊಳಿಸುವಾಗ ನೀವು ಎರಡೂ ಕೈಗಳನ್ನು ಸಮಕಾಲಿಕವಾಗಿ ಬಳಸಲು ಪ್ರಯತ್ನಿಸಬೇಕು. ಬಲಹಸ್ತರೇ, ಹ್ಯಾಂಡಲ್ ಬಲದಿಂದ ಹಿಡಿ. ಎಡ ಕೈಯಿಂದ ಹಾಗೂ ಬಲ ಕೈಯಿಂದ ಒತ್ತಡದ ಹ್ಯಾಂಡಲ್ ಒತ್ತಿರಿ. ಮತ್ತು ನೀವು ಎಡಹಸ್ತರಾಗಿದ್ದರೆ ಆಮೇಲೆ ನೀವು ಇದನ್ನು ಹಿಂಪಡೆಯಬೇಕು, ಅಂದರೆ ಎತ್ತುವ ಹ್ಯಾಂಡಲ್ ಅನ್ನು ಬಲಹಸ್ತದಿಂದ ಹಿಡಿದು ಒತ್ತಡದ ಹ್ಯಾಂಡಲ್ ಅನ್ನು ಎಡಹಸ್ತದಿಂದ ಒತ್ತಬೇಕು. ನೀವು ಪ್ರಕ್ರಿಯೆಯನ್ನು ಅನುಸರಿಸಿದರೆ ನಿಮ್ಮ ರೋಟಿಗಳು ಅತಿ ಚೆನ್ನಾಗಿ ಸಮ್ಮಟ್ಟದ ಗೋಳಾಕಾರದ ರೋಟಿಗಳಾಗಿ ಬದಲಾಗುತ್ತವೆ. ನಾವು ಲಿಬ್ರಾ ರೊಟ್ಟಿ ಮೇಕರ್ನಲ್ಲಿ ಸಲಹೆ ಕಲಿತಿಲ್ಲ ನಿರಾಶೆ. ರೋಟಿ ಮಾಡುವುದು ಆನಂದಿಸಿ ಮತ್ತು ಯಂತ್ರವನ್ನು ಬಳಸುವ ಬಗ್ಗೆ ಇನ್ನಷ್ಟು ಪ್ರಶ್ನೆಗಳಿದ್ದರೆ ದಯವಿಟ್ಟು ಯಾವಾಗಲೂ ನಮಗೆ ಮರುಕಳಿಸಿಕೊಳ್ಳಿ. ನಾವು ಯಾವಾಗಲೂ ಯಾವುದೇ ದಿನ ಅಥವಾ ಸಮಯ ಲಭ್ಯ.